ಆಯಿತು ಮದುವೆ ನಮ್ಮದು. ಮಕ್ಕಳು ಮದುವೆ ಎಲ್ಲ ಬಂದಾಗ ನಾವು ಇದೇ ಜಾತಿ ಇದೇ ಜಾತಿನಲ್ಲಿ ಆಗಬೇಕು, ಈ ಥರ ಎಲ್ಲ ಇದೆ. ಯಾಕಂದರೆ ಮನಸ್ಸು ಸ್ವಲ್ಪ ಸಂಕುಚಿತ ಇದ್ದಾಗ ಹಾಗಾಗ್ತದೆ. ಮನಸ್ಸು ವಿಶಾಲ ಮಾಡೋದು ನಾವು ಹಿಂದೆ ಒಂದಿಷ್ಟು ಜನ ವಾಸ ಮಾಡ್ತಾರೆ ಈ ಗುಡ್ಡದಲ್ಲಿ. ಸಂಸ್ಕೃತದಲ್ಲಿ ನಾವು ಬೆಟ್ಟ ಗುಡ್ಡಕ್ಕೆಲ್ಲ ಗೋತ್ರ ಅಂತ, ಗೋತ್ರ ಅಂತ ಆ ಗೋತ್ರದಲ್ಲಿ ಒಬ್ಬರಿದ್ರು. ಆಮೇಲೆ ಹೆಣ್ಮಕ್ಳೇ ಲೀಡರ್ಶಿಪ್ ಎಲ್ಲ ವಹಿಸ್ತಿದ್ರು ಅವಾಗ.
ಹೀಗೆ ಬಂದಿರತಕ್ಕಂಥವರು ಜಾತಿ, ಮತ ಇವೆಲ್ಲ ಭೇದ ಭಾವಗಳನ್ನು ಬಿಟ್ಟು ನಮ್ಮ ಕುವೆಂಪು ಅವರು ಏನು ಹೇಳಿದರು, ವಿಶ್ವಮತ ಅಂತ ಹೇಳಿದರು. ಆ ಒಂದು ವಿಶಾಲವಾಗಿರ್ತಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ಇಲ್ಲಿ ಸೇರ್ಕೊಂಡ್ರೆ ಎಲ್ಲ ಕೆಲಸಗಳು ಸರಾಗವಾಗುತ್ತೆ. ನಮ್ಮ ರಿಕ್ವೈರ್ಮೆಂಟ್ಸ್ ಕೇಳಿದ್ರು, ರಿಕ್ವೈರ್ಮೆಂಟ್ಸ್ ಏನೇನಿದೆ ಹೇಳಿ ಅಂತ. ನೀವು ದಯವಿಟ್ಟು ಏನು ಬರೀಲೇಬಾರದು. ಒಟ್ಟಿನಲ್ಲಿ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಕ್ಕಂಥ ಒಬ್ಬ ವ್ಯಕ್ತಿ ಸಿಕ್ಕರು ಸಾಕು ಅಂತ ಸಂತೋಷದಿಂದ ಕಾಲ ಕಳೀಬೇಕು. ಇನ್ನು ಹೆಚ್ಚಿಗೆ ದಿವಸ ನಾವು ಎಷ್ಟು ದಿವಸ ಇರ್ತೀವಿ ಮನೆಯನ್ನ, ಆ ಅಷ್ಟು ದಿವಸ ಅನ್ನೋದ್ರನ್ನೇ ನಾವು ಸುಖವಾಗಿರ್ಬೇಕು. ಎಷ್ಟು ದಿವಸ ನೀವು ಕಷ್ಟ ಅನುಭವಿಸಿದಿರಿ, ಸಮಾಜದೊಳಗೆ ಬೇಕಾದಷ್ಟು ನೋವುಗಳನ್ನ ತಿಂದಿದ್ದೀರಿ. ಇನ್ ಮುಂದೆ ಆ ನೋವುಗಳನ್ನ ಹಂಚ್ಕೊಳ್ಳೋದಕ್ಕೆ, ಕಷ್ಟವನ್ನ ನಾವು ಇನ್ನೊಬ್ಬರ ಹತ್ರ ಹೇಳ್ಕೊಂಡ್ರೆ ನಮ್ಮ ಮನಸ್ಸು ಹಗುರಾಗತ್ತೆ. ಅದಕ್ಕೋಸ್ಕರವಾಗಾದ್ರೂ ನಮಗೆ ಒಬ್ಬ ಸಂಗಾತಿ ಬೇಕಾಗುತ್ತೆ. ಸಂಗಾತಿ ಇಲ್ಲದೆ ಇದ್ರೆ ಸಂಗಾತಿಯ ಒಂದು ಅನ್ವೇಷಣೆಯಲ್ಲಿ ನಾವು ಕೆಲವು ವಿಚಾರಗಳನ್ನ ಹೀಗೆ ಇರಬೇಕು, ಹೀಗೆ ಆಗ್ಬೇಕು ಅನ್ನೋದನ್ನ ಬಿಟ್ಟು ನಮ್ಮ ಮನಸ್ಸಿಗೆ ತೃಪ್ತಿ ಆಗ್ತಕ್ಕಂಥವು, ನಮಗೆ ಪರವಾಗಿಲ್ಲಪ್ಪ ನಮ್ಮ ನೋಡ್ಕೊಂತಾರೆ ಅಂತಕ್ಕಂಥ ಒಂದು ಭಾವನೆ ಇರ್ತದೆ. ಅದು ಗಂಡಾಗ್ಲಿ ಹೆಣ್ಣಾಗ್ಲಿ, ಗಂಡೇ ನೋಡ್ಕೋಬೇಕು ಅಂತಲ್ಲ. ಎಷ್ಟೋ ಜನ ಇಲ್ಲಿ ಕೆಲಸದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಬಂದಿದ್ದಾರೆ. ಅವರೆಲ್ಲರೂ ಸಹ ಅವ್ರಿಗೇನು ನಮಗೆ ಸಮಾಜದೊಳಗೆ ಒಂದು ಸ್ಥಾನ ಸಿಗಬೇಕು, ಸಮಾಜದೊಳಗೆ ನಾವು ಎಲ್ಲರಂತೆ ಬಾಳಬೇಕು, ಎಲ್ಲರ ಜೊತೆಗೆ ನಾವು ಸುಖವಾಗಿರ್ಬೇಕು, ನಮ್ಮ ಕುಟುಂಬ ವರ್ಗದವರಿಗೆ ತೊಂದರೆ ಆಗಬಾರ್ದು. ಈ ರೀತಿ ಅನೇಕ ಒಂದು.
ನಂದು ಎರಡನೇ ಮ್ಯಾರೇಜ್, ಡೈವರ್ಸ್ ಕಂಪ್ಲೀಟ್ ಆಗಿದೆ.
ಏಜ್ ಎಷ್ಟು ಅಂದ್ರೆ?
Age thirty nine. ಮಕ್ಕಳಿದೆ, ಅವ್ರ ಹತ್ರನೇ ಇದೆ.
ತಾಯಿ ತಾಯಿ ಎಷ್ಟು ವರ್ಷ ಆಯಿತು ಡೈವರ್ಸ್ ಆಗಿ?
ಹಾಂ, ತಾಯಿ. ಅದೊಂದು ಐದು ತಿಂಗಳಾಯಿತು. ಮೂರು ವರ್ಷದಿಂದ ನನ್ನ ಹತ್ರ ಇದೆ.
ನಿಮಗೆ ಕ್ಯಾಸ್ಟ್ ರಿಸ್ಟ್ರಿಕ್ಷನ್ ಏನೂ ಇಲ್ಲ, ಯಾವ ಕ್ಯಾಸ್ಟ್ ಆದರೂ ನಡೆಯುತ್ತೆ.
ಏನಿಲ್ಲ. ಹಾಂ, ಆಗತ್ತೆ.
ನೋಡಿ, ಅವರು ಮರಾಠ ಕಮ್ಯುನಿಟಿ ಅವರಂತೆ. ನೀವು ಪೂಜೆ ಪುನಸ್ಕಾರ ಜಾಸ್ತಿ ಇದೆಯಾ?
ನವೀನ್ ಜಾಧವ್ ಅಂತ. ನಮ್ಮದು ಸ್ವಲ್ಪ ಜಾಸ್ತಿನೇ ಇತ್ತು, ಬಟ್ ಅದಕ್ಕೆಲ್ಲ ಕನ್ವರ್ಷನ್ ಆಗ್ತಿದ್ದಿಲ್ಲ ಅವರು ಕೆಲವೊಂದು.
ನಿಮ್ಮ ಮನೆಯವರು ಯಾವ ಕಡೆಯವರು?
ಅವರು ಶಿಕಾರಿಪುರ.
ಶಿಕಾರಿ.
ಹ್ಞೂ,
ಅವರು ಪೂಜೆ ಪುನಸ್ಕಾರದಲ್ಲಿ ಕಡಿಮೆ ಆಸಕ್ತಿ.
ಸ್ವಲ್ಪ ಕಮ್ಮಿ, ಕ್ಲೀನಿಂಗ್ ಸ್ವಲ್ಪ ಕಮ್ಮಿ ಎಲ್ಲ.
ಅದೆಲ್ಲ ಕಡಿಮೆ ಆದ ತಕ್ಷಣ, ಪೂಜೆ ಪುನಸ್ಕಾರ ಮಾಡೋದು ಕಡಿಮೆ ಆದ ತಕ್ಷಣ ಇದಾಗುತ್ತಲ್ಲ.
ಹಾಂ, ಕಮ್ಮಿ ಅಂತಲ್ಲ, ಸ್ವಲ್ಪ ಮನೆ ಕ್ಲೀನಿಂಗ್ ಅವೆಲ್ಲ ಸ್ವಲ್ಪ ಅವೆಲ್ಲ ಕೆಲವು ವಿಷಯದಲ್ಲೆಲ್ಲ ಕಮ್ಮಿ ಕಮ್ಮಿನೇ ಇತ್ತು.
ಹ್ಞೂ.
ಈಗ ನಾನು ಯಾಕೆ ಇಲ್ಲಿ ಆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಪ್ರಾಯಶಃ ನಾವೆಲ್ಲ ಕೂತ್ಕೊಂಡು ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ದೀವಿ. ಪುನಃ ನಾನು ಹೆಚ್ಚು ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಆ, ನೀವು ಅಭಿಪ್ರಾಯಗಳನ್ನ ಪರಸ್ಪರ ಈ ತರ ಪರಿಚಯ ಮಾಡೋದ್ರ ಮೂಲಕ ಒಂದು ಸಾಧ್ಯವಾದ್ರೆ ಎಷ್ಟು ಜನಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಜನಗಳ ಕಣ್ಣೀರನ್ನ ಒರೆಸ್ಬೇಕು ಅಂತ ಅನ್ಬಿಟ್ಟು ಆ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ವೇದಿಕೆಯನ್ನು ನಾವು ನಿರ್ಮಾಣ ಮಾಡಿಕೊಂಡು.
ನೀವೆಲ್ಲ ಬಂದು ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದೀರಾ. ಮುಂದಿನ ದಿನಗಳಲ್ಲೂ ನೀವು ಬಂದು ಈ ರೀತಿಯ ವಿಚಾರಗಳನ್ನ ಹಂಚಿಕೊಂಡ್ರೆ ಪ್ರಾಯಶಃ ಎಲ್ಲೋ ನಮ್ಮ ಮಧ್ಯದಲ್ಲಿ ಈ ತರದ ಒಂದು ಹತ್ತಾರು ಮದುವೆಗಳು ನಡೆದ್ರೆ ಅದು ಸಾರ್ಥಕ ಅಂತ ಅಂದ್ಬಿಟ್ಟು ನಾನು ಭಾವಿಸ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ನೀವೇ ಇದ್ದಾರೆ, ನೀವೇ ನಿಂತ್ಕೊಂಡಿದ್ದಾರೆ. ಸುಂದರ ಸಾಹಿತ್ಯ ಸಾಹಿತಿಗಳು.
ಈ ದಿನ ವಿದುರ ವಿಧವೆಯ ಮಿಲನ ಒಂದುಗೂಡಿಸುವ ಕಾರ್ಯಕ್ರಮನ ಹನ್ನೊಂದನೇ ಬಾರಿ ಯಶಸ್ವಿ ಕಾರ್ಯಾಚರಣೆ ಹಂತಕ್ಕೆ ಬಂದಿದೆ. ಮೊದಲನೇ, ಎರಡನೇ, ಮೂರನೇ ಬಾರಿ ಬಂದಾಗ ಇಲ್ಲಿ ವೇದಿಕೆಯಲ್ಲಿ ಮೂರು ನಾಲ್ಕು ಜನ ಗಂಡಸರು ಬಿಟ್ಟರೆ ಬಹಳಷ್ಟು ಹುಡುಗಿಯರೇ ಇದ್ರು. ಎಂ ಬಿ ಬಿ ಎಸ್ ಮಾಡಿದವರು ಇದ್ದಾರೆ, ಎಮ್ ಎ ಮಾಡಿದವರು ಇದ್ದಾರೆ, ಟೀಚರ್ಸ್ ಇದ್ದಾರೆ, ನೌಕರು ಇದ್ದಾರೆ. ನಮಗೆ ಕೊರೋನಾ ಸಂದರ್ಭದಲ್ಲಿ ನಮ್ಮ ಯಜಮಾನರು ತೀರೋದ್ರು ನಮ್ಗೆ ಬೇಕು ಅಂತ. ಬಟ್ ಕೆಲವು ಜನ ಈಗೀಗ ಹೆಣ್ಮಕ್ಳು ಬರ್ತಾ ಇದಾರೆ, ಅವಾಗೆಲ್ಲ ಕಡಿಮೆ ಆದರೂ ಬಹಳಷ್ಟು ಕೊಟ್ಟಿದ್ದಾರೆ. ಯಾವಾಗ ನೀವು ತಮ್ಮ ಸಂಕೋಚವನ್ನ ಬದಿ ಒತ್ತಿ ಬದಿಗೊತ್ತಿ ನೀವು ಬಂದ್ರೆ ಬಹುಶಃ ಆಗತ್ತೆ. ನೀವು ಹೇಳಿದ್ರೆ ತಂದೆ ತಾಯಿ ಬೇಡ ಅಂತೇಳಿ. ಈ ನಿನ್ನೆ ಮೊನ್ನೆ ಬಂದಿದ್ದವರು ಒಂದು ಹುಡುಗಿ ಇದೆ, ಲಿಂಗಾಯತರ ಹುಡುಗಿ ಇದೆ. ಇದುವರೆಗೂ ನಮ್ಮ ತಾಯಿ ಒಬ್ಬರೇ ಇರೋದು, ಅವ್ರನ್ನ ನೋಡ್ಕೋಬೇಕು ಅಂತ ಮದುವೆ ಆಗಿಲ್ಲ ಇದುವರೆಗೂ. ಆ ಹುಡುಗಿ ಇದ್ದಾಗ ಪ್ರಸ್ತಾಪ ಮಾಡಿದ ತಕ್ಷಣ ನಮಗೆ ಆ ಹುಡುಗಿನೂ ಇರಲಿ, ಅವ್ರ ತಂದೆ ತಾಯಿ ಇದ್ರೆ ಅವ್ರ ಸಂಬಂಧ ಪೂರ್ತಿ ನಾವು ಸಾಕ್ತೀವಿ, ನಮ್ಗೆ ಒಟ್ಟು ಕುಟುಂಬ ಬೇಕು ಅನ್ನೋ ನನ್ನ ಆಸೆ. ಯಾಕಂದ್ರೆ ನಾನು ಎಲ್ಲರಿಗೂ ಕಳ್ಕೊಂಡ್ಬಿಟ್ಟಿದ್ದೀನಿ ಅಂತ. ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತಾಗೋದು ಅದರ ವೇದನೆ ಏನು ಅನ್ನೋದು. ಅಲ್ಲಿವರೆಗೂ ಯಾರಿಗೂ ಗೊತ್ತಾಗಲ್ಲ. ಯಾಕಂದ್ರೆ ಈ ತಲೆನೋವು ಬಂದಾಗ ನಾನು ಹಚ್ಕೊಳ್ಳೋದಕ್ಕೂ ನನ್ನ ಸಹಪಾಠಿಗಳ ಹತ್ರಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಆದ್ರೂ ಏನಾದ್ರೂ ಮಾತಾಡ್ಬೇಕಾದ್ರೆ ನಾವು ಎಷ್ಟೇ ಜನ ಇಲ್ಲಿದ್ರು ನನ್ನ ಆತ್ಮೀಯತೆ ಏನಿದೆಯೋ ಅವ್ರ ಹತ್ರ ಮಾತ್ರ ನಾವು ಹಂಚ್ಕೊಂತೀವಿ. ಆದ್ರೂ ಇನ್ನೊಂದು ಏನೇ ಮಾತಾಡಿದ್ರು ಓಕೆ, ಹೆಣ್ಮಕ್ಳ ಹತ್ರ ನಡೆಯುತ್ತೆ. ಆದ್ರೆ ಸೊಂಟದಿಂದ ತಳ ಮಾತಾಡ್ಬೇಕಾದ್ರೆ, ಹೆಣ್ಮಕ್ಳ ಹತ್ರ ಮಾತಾಡ್ಬೇಕಾದ್ರೆ ಬಹಳ ಯೋಚನೆಯಿಂದ ಮಾತಾಡ್ಬೋದು. ಅದು ಮಾತ್ರ ಮಾತಾಡ್ಬೇಕಂದ್ರೆ ನನ್ನ ಬಹಳ ಸಂಗತಿ ನನ್ನ ಹೆಂಡತಿ ಸಹಪಾಠಿ ಹತ್ರ ಹಿಂಗ ಆಯ್ತು ಕಣ, ಇಂತಿಂತದ್ ಹಿಂಗೆಲ್ಲ ಇದು ಬೇಕಾದ್ರೆ ಹಂಚ್ಕೋಬೋದು. ಹಾಗಾಗಿ ಏನು ಅನ್ನೋ ವಿಚಾರಗಳನ್ನ ನೋಡ್ಬೇಕಾದ್ರೆ ಒಂದು ಹೆಣ್ಣು ಗಂಡು ಮಾಡ್ಬೇಕಾದ್ರೆ ಅಲ್ಲಿ ಹೋದಾಗ ಗಂಡು ಮಾತ್ರ ಇಲ್ಲಿ ಕೂರ್ತಾನೆ, ಹುಡುಗಿ ಏನು ಎಂತ ಅಂತ ಮನೆಗೆ ನುಗ್ಗಿ ನೋಡುವಂತವಳೆ ಮಾತ್ರ ಹೆಣ್ಣು ಮಗಳು.
ಹೌದು.
ಹಾಗಾಗಿ ನಮಗೆ ಬಹಳ ಸಂಗತಿ ಬೇಕು.
ಹೌದು ಸರ್.
ಹುಟ್ಟಿನಿಂದ ಯಾವುದೇ ಜಾತಿಗಳಿಲ್ಲ, ಕೆಲವು ಜನಕ್ಕೆ ಗೊತ್ತಿಲ್ಲ ಅನ್ಸತ್ತೆ.
ನಿಜ.
ಹದಿಹರೆಯದ ಯುವಕ ಯುವತಿಯರು ಎಲ್ಲೋ ಒಂದ್ ಕಡೆ ಕೂಡಿ ಇವತ್ತು ಹಾಸ್ಪಿಟ್ಲಲ್ಲಿ ಎಲ್ಲೆಲ್ಲ ರೋಡಲ್ಲೇ ಭ್ರೂಣಗಳನ್ನ ಎಸ್ತಾ ಹೋಗ್ತಾ ಇದ್ದಾರೆ, ಸರ್ಕಾರಗಳು ಟೈಟ್ ಮಾಡಿರೋದ್ರಿಂದ.
ಹೌದು. ನಿಜ.
ಕೆಲವು ಜನ ಮಕ್ಕಳಿಲ್ಲ ಆ ವೇದನೆಗಳಿಂದ ತಗೊಂತಾರೆ, ಅವ್ರು ಲಿಂಗಾಯತರಾಗಿರ್ಬೋದು, ಮುಸಲ್ಮಾನರು, ಯಾರ್ಯಾರ ಜೊತೆಗೋ, ಬಟ್ ಅದನ್ನ ನಮಗೆ ಮಕ್ಕಳಿಲ್ಲ ಅಂತ ದತ್ತು ತಗೊಂತಾ ಇದ್ದಾರೆ.
ಹೌದು.
ಆದ್ರೆ ಅಲ್ಲಿ ಜಾತೀಯತೆ ಇಲ್ಲ. ಈ ಹುಡುಗ ಯಾರೋ, ಆ ಹುಡುಗಿ ಯಾರೋ, ಇವ್ರು ಬ್ರಾಹ್ಮಣ ಸಾಕ್ತಿರ್ತಾರೋ, ಇಲ್ಲಿ ಮಾತ್ರ ನಾವು ಜಾತಿಯನ್ನು ಕೇಳ್ತಾ ಇದ್ವಿ.
ಇಲ್ಲ. ಹೌದು.
ಈ ಜಾತಿ ಅನ್ನೋದನ್ನ ಪಿಡುಗನ್ನ ತೊಲಗ್ಲಿ, ಈ ಎಸ್ ಸಿ ಎಸ್ ಟಿ ಲಿಂಗಾಯತರು ಬ್ರಾಹ್ಮಣರು ಅನ್ನೋದೆಲ್ಲ ದೂರ ಆಗ್ಲಿ, ನಾವೆಲ್ಲ ಮನುಷ್ಯರು, ಮಾನವರು, ಹೆಣ್ಣು ಗಂಡು ಅನ್ನೋದನ್ನು ಒಟ್ಟಿಗೆ ಬರಲಿ. ಆ ಪ್ರಯತ್ನವನ್ನ ಈ ವೇದಿಕೆ ಈ ವೇದಿಕೆಯಲ್ಲಿ ಕೂತಂಥವ್ರೆಲ್ಲ ಸಾಮಾನ್ಯವಾಗಿ ನೀವು ಕಾಣಿಸ್ಬೋದು. ಬಹುಶಃ ಇವ್ರು ಯಾರು ಸಾಮಾನ್ಯ ವ್ಯಕ್ತಿಗಳಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳು. ಆ ರೋಡ್ ತುಂಬಾ ಫ್ಲೆಕ್ಸಿ ಹಾಕಿರ್ತಾರಲ್ಲ, ಆ ಟೇಬಲ್ ಮೇಲೆ ಕೂರ್ಲಿಕ್ಕೆ ಅಷ್ಟೇ, ಮತ್ತೆ ಅವ್ರು ಸಿಗೋದೇ ಇಲ್ಲ. ಇವ್ರು ನೀವು ಒಂದು ಕರೆ ಮಾಡಿದ್ರೆ ಎನಿ ಟೈಮಲ್ಲಿ ನಿಮ್ಮ ಸ್ಪಂದಿಸ್ತಾ ಇರ್ತಾರೆ. ನೀವು ಎನಿ ಟೈಮಲ್ಲಿ ಫೋನ್ ನಂಬರ್ ಇಟ್ಕೊಳ್ಳಿ. ಇಲ್ಲಿ ಇದ್ದವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳೇ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಬಂದಿದ್ರೆ ಇನ್ನೂ ಬಹಳಷ್ಟು ಜನ ಫೈಲ್ಗಳು ಇಲ್ಲಿದೆ, ಹೆಣ್ಮಕ್ಳದ್ದು ಗಂಡ್ಮಕ್ಳದ್ದು ಇಲ್ಲಿದೆ. ಇದೆಲ್ಲ ಗ್ರೂಪ್ ಫೋಟೋ ತೆಗೆದ ಮೇಲೆ ನೀವು ಅದನ್ನ ಒಂದ್ಸಲ ತೋರಿಸ್ತಾರೆ. ನಿಮಗೆ ಅಕಸ್ಮಾತ್ ಆ ಹುಡುಗಿ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಕಾಲ್ ಮಾಡೋಣ ಅವರಿಗೆ.
ಆಯ್ತು.
ನಿಮಗೆ ಹುಡುಗ ಬೇಕು ಅಂದ್ರೆ ಅವ್ರು ಯಾರಿಗ ನೀವು ನೋಡಿದ್ರೆ ಅಂದ್ರೆ ಕಾಲ್ ಮಾಡೋಣ. ಅರ್ಥ ಆಯ್ತಾ? ಕೆಲವು ಜನ ಇಲ್ಲಿ ಹೋದ್ ಸಲ ಬಂದವರು ಇಲ್ಲಿ ಬಂದಿಲ್ಲ, ಹಾಗಾಗಿ ಕೊನೆ ಹಂತಕ್ಕೆ ಬಂದಿದೆ. ಹೀಗಾಗಿ ಈ ಕಾರ್ಯಕ್ರಮವನ್ನ ಹನ್ನೊಂದನೇ ಬಾರಿ ಯಶಸ್ವಿಯಾಗಿ ಕಾರಣಭೂತರಾದಂತಹ ಹಿಂದುಳಿದ ಜನಜಾಗೃತಿ ವೇದಿಕೆ, ನಾವೆಲ್ಲ ಶೋಷಣೆ ಒಳಗಾಗಿದ್ದೇವೆ, ನಮ್ಮನ್ನ ನ್ಯಾಯಸಮ್ಮತವಾಗಿ ಬರಲಿ ಅಂತ ಹೋರಾಟವನ್ನು ನಡೆಸ್ತಾ ಇದ್ದಂತಹ ಶ್ರೀಯುತ ನಟರಾಜ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಪ್ರೊಫೆಸರ್ ಎಚ್ ರಾಜಪ್ಪನವರು ನಿರಂತರವಾಗಿ ನಿರಂತರವಾಗಿ ಒಂದಿಕ್ಕಲ್ಲ, ನಿರಂತರವಾಗಿ ಎಲ್ಲೇ ನೊಂದವರ ಧ್ವನಿಯಾಗಿ ಆಲ್ಮೋಸ್ಟ್ ಅಲ್ಲಿ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನಿಂತಿದ್ದಾರೆ. ನಾವು ಏನು ಎಂತ ಅಂತ ಯಾಕಂದ್ರೆ ನೀವು ಸ್ವತಃ ಬಂದು ಆಲಿಸ್ತಾ ಮಾತ್ರ ಅದು ಗೊತ್ತಾಗುತ್ತೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಶ್ರೀಯುತ ಪ್ರೊಫೆಸರ್ ರಾಜಪ್ಪರಿಗೂ ಈ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಹಿಂದುಳಿದ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರು ಹಾಗೂ ಇತರೆ ಸಂಘ ಸಂಸ್ಥೆಯಲ್ಲಿರುವಂತಹ ಹಾಗೂ ಡೆಪ್ಟಿ ಕಮಿಷನರ್ ಅಂತ ಶ್ರೀಯುತ ಜನ್ಮೋಜಿರಾವ್ ಅವರು ಇದ್ದಾರೆ, ಅವ್ರಿಗೂ ತುಂಬ ಹೃದಯದ ವಂದನೆಗಳನ್ನ ಅರ್ಪಿಸ್ತೇನೆ. ಹಾಗೆ ಕನ್ನಡ ಸಾಹಿತಿ, ಹಲವಾರು ಕವಿತೆ ಕವನಗಳನ್ನು ಬರೆದಂತಹ, ಸಮಾಜವನ್ನು ತಿದ್ದಿ ತೀಡುವ ಲೇಖನ ಮುಖಾಂತರನೇ ಪ್ರತಿಯೊಂದೊಂದು ದಾರಿದೀಪವಾಗಿ ಹರಿಸ್ತಾ ಇರುವಂತಹ ಶ್ರೀಯುತ ಸುಂದರರಾಜ್ ಅವರಾಗಿರ್ತಿದ್ದಾರೆ, ಅವ್ರಿಗೂ ವಂದನಾರ್ಪಣೆಗಳನ್ನು ಹೇಳ್ತೀನಿ. ಹಾಗೆ
Srinivas, joint commissioner joint commissioner.
Srinivas ಹಾಗೂ ಬ್ಯಾಂಕಿಂಗ್ ಕಮಿಷನರ್ ನಿರಂತರವಾಗಿ ಈ ಕಾರ್ಯಕ್ರಮದಲ್ಲಿ ಬಂದು ಮಾರ್ಗದರ್ಶನವನ್ನು ನೀಡ್ತಾ ನಮ್ಮ ಜೊತೆಗಿದ್ದಾರೆ.
ಕಮರ್ಷಿಯಲ್ ಟ್ಯಾಕ್ಸ್
ಅವರು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಸಾಮಾಜಿಕ ಕಾರ್ಯಕರ್ತರಲ್ಲಿ ತೊಡಗಿರುವಂತಹ ಶ್ರೀಮತಿ ರಾಜಮ್ಮ ಅವರು ಯಾವುದೇ ಒಂದಾಗಲಿ, ಯಾವುದೇ ಹೆಣ್ಣುಮಗಳಾಗಲಿ ಏನಾರ ಅವರು ಬೆಂಬಲವಾಗಿ ನಿಲ್ತೀನಿ ಅಂತ ಬಹಳ ದಿನದಿಂದ ನಾನು ಇತ್ತೀಚೆಗೆ ನೋಡ್ತಾ ಇರೋದು, ಬಹಳ ವರ್ಷದಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಇದೆ, ಮತ್ತೆ ಸಾಮಾಜಿಕ ಕಾರ್ಯಕರ್ತಗಳನ್ನ ಏನೇನಿದೆಯೋ ಅದು ಜನಗಳಿಗೆ ಜನಗಳಿಗೆ ತಲುಪಿಸಲಿಕ್ಕೆ ಪ್ರಯತ್ನ, ಸತ್ಯ ಸತ್ಯತೆಗಳನ್ನ. ಯಾಕಂದ್ರೆ ಮಾಧ್ಯಮದಲ್ಲಿ ಕೊಟ್ಟ ನಾವೇನ್ ಮನವಿ ಕೊಡ್ತೀವೋ ಅದು ಐದು ಜನ ಇದ್ರು ಇಂಥ ಮನವಿ ಕೊಟ್ಟರು ಅಂತ ಅಷ್ಟೇ ಬರುತ್ತೆ. ಬಟ್ ಇವ್ರು ಮಾಡಿರ್ತಲ್ಲ ಕಾರ್ಯಕ್ರಮ, ಆ ಸತ್ಯ ಸತ್ಯ ಇದು ಏನೈತೆ ಅಂತ ತೋರಿಸ್ಲಿಕ್ಕೆ ನಮ್ಮ ವರ್ಗದ ಒಂದು ಗ್ರೂಪ್ ಮಾಡ್ಕೊಂಡಿದ್ವು. ಆ ರೀತಿ ಸಂದೇಶಗಳನ್ನ ಬಿಡ್ತಾ ಇರ್ತೀವಿ ಒಂದು ಗ್ರೂಪ್ ಮಾಡ್ಕೊಂಡು. ಅದ್ರಲ್ಲಿ ಪ್ರತಿಯೊಬ್ಬೊಬ್ರದ್ದು ವಿಚಾರಗಳನ್ನ ತಿಳಿತಾ ಹೋಗುತ್ತೆ. ಅಂತ ವಿಚಾರಗಳನ್ನ ತೋರ್ತಾ ಆಲ್ ಕರ್ನಾಟಕ, ಕರ್ನಾಟಕ ಅಲ್ಲದೆ ಇಂಡಿಯಾದಲ್ಲೂ ಕೆಲವೊಂದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಂಧ್ರ, ತೆಲಂಗಾಣ ಅಲ್ಲಿಂದೆಲ್ಲ ಫೋನ್ ಮಾಡ್ತಾರೆ. ಹಾಗಾಗಿ ಆ ಕರೆಗಳನ್ನ ಕ ಕೊಟ್ಟು ಆ ಬೆಳಗಾಮು, ಬೈಲಹೊಂಗಲು, ರಾಯಬಾಗದಿಂದಂತಹ ಬಂದಂತಹ ಈ ಕಾರ್ಯಕ್ರಮಕ್ಕೆ ಬಂದಂತಹ ಅವರೆಲ್ಲರಿಗೂ ನಾನು ತುಂಬ ಹಿರಿಯರಿಗೂ ಹಾಗೂ ಸ್ನೇಹಿತ ವರ್ಗರಿಗೂ ಎಲ್ಲರಿಗೂ ವಂದಿಸುತ್ತಾ ಈ ವಂದನಾರ್ಪಣೆ ಮುಗಿಸ್ತೀನಿ. ಧನ್ಯವಾದ.
ನೋಡಿ, ಡೀಟೇಲ್ಸು ಇದೆ. ನೆಕ್ಸ್ಟ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.